10 ವರ್ಷಗಳಲ್ಲಿ ಮೋದಿ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಜಗತ್ತಿನಾದ್ಯಂತ ದೇಶದ ಹೆಸರನ್ನ ಮೋದಿ ಪ್ರಸಿದ್ಧಿ ಮಾಡಿದ್ದಾರೆ. ನಮ್ಮ ಸೌಭಾಗ್ಯ ಅಂದ್ರೆ ಇದೇ ಭಾನುವಾರ ಮಾರ್ಚ್ 18ರಂದು shivamogga ದಿಂದ ಮೋದಿ ಈ ಬಾರಿಯ ತಮ್ಮ ಮೊದಲ ಚುನಾವಣಾ ಪ್ರಚಾರವನ್ನ ಆರಂಭಿಸಲಿದ್ದಾರೆ. ಮಾರ್ಚ್ 18ರಂದು ಮೋದಿ shivamogga ಕ್ಕೆ ಆಗಮಿಸಲಿದ್ದು, ಅಲ್ಲಮಪ್ರಭು ಮೈದಾನದಲ್ಲಿ ಬೃಹತ್ ಬಹಿರಂಗ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸಂಸದ ಬಿವೈ ರಾಘವೇಂದ್ರ ತಿಳಿಸಿದರು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಅವರು ಪ್ರಚಾರ ಕಾರ್ಯವನ್ನ ಆರಂಭಿಸಲಿದ್ದಾರೆ. ಮೊದಲು ಮಾರ್ಚ್ 17 ಅಂದ್ರೆ ಭಾನುವಾರ shivamogga ಕ್ಕೆ ಆಗಮಿಸ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ಇದೀಗ ಸಂಸದ ಬಿವೈ ರಾಘವೇಂದ್ರನವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾರ್ಚ್ 18 ಅಂದ್ರೆ ಸೋಮವಾರ ಪ್ರಧಾನಿ ಮೋದಿ ಅವರು shivamogga ಕ್ಕೆ ಬರ್ತಾರೆ, ಈ ಮೂಲಕ ಬೃಹತ್ ಸಮಾವೇಶವನ್ನ ನಡೆಸ್ತಾರೆ ಅಂತ ತಿಳಿಸಿದ್ದಾರೆ. shivamogga ದ ಅಲ್ಲಮಪ್ರಭು ಮೈದಾನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಲಿದ್ದು, ಈಗಾಗಲೇ ಭರದಿಂದ ಸಿದ್ಧತೆಗಳು ನಡೀತಾ ಇದೆ. ಸಂಸದ ಬಿವೈ ರಾಘವೇಂದ್ರ ಹಾಗೂ ಬಿಜೆಪಿಯ ನಾಯಕರು ಅಲ್ಲಮಪ್ರಭು ಮೈದಾನಕ್ಕೆ ತೆರಳಿ ಅಲ್ಲಿ ಯಾವ ರೀತಿ ಸಿದ್ಧತೆ ನಡೀತಾ ಇದೆ ಅನ್ನೋದನ್ನ ಕೂಡ ಈಗಾಗಲೇ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಇದೇ ವಾರ ಭಾನುವಾರ, ಬರುವಂಥ ಭಾನುವಾರ 17ನೇ ತಾರೀಕಿಗೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯದ ಮೊದಲನೇ ಒಂದು ಚುನಾವಣೆ ಪ್ರಚಾರ ನಮ್ಮ shivamogga ದಿಂದ ಆಗ್ತಾ ಇದೆ ಅಂತೇಳಿ ಅತ್ಯಂತ ಸಂತೋಷದಿಂದ ಇವತ್ತು ಪತ್ರಿಕಾ ಮಾಧ್ಯಮದ ಮುಂಭಾಗದಲ್ಲಿ ನಾನು ಹಂಚಿಕೊಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಧ್ಯ ಕರ್ನಾಟಕದ ಜಿಲ್ಲೆಗಳು ಕೂಡ ಈ ಒಂದು ಕಾರ್ಯಕ್ರಮದ ವ್ಯಾಪ್ತಿಗೆ ಸುಮಾರು 2-3 ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಜೋಡಿಸುವಂಥ ಕಾರ್ಯ ಈಗಿರುವಂಥ ಒಂದು ಟೆಂಟೇಟಿವ್ ಪ್ರೋಗ್ರಾಮ್ ಪ್ರಕಾರ ನಮ್ಮ ಕ್ಲಸ್ಟರ್ನ ಹಿರಿಯ ಅಂತ ಭಾನುಜಿ ಅವರು ಕೂಡ ಇದ್ದಾರೆ. Shivamogga ಜಿಲ್ಲೆಯ ಜೊತೆಗೆ ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಮಗಳೂರು, ಉಡುಪಿ ಜಿಲ್ಲೆ ಒಳಗೊಂಡು ಕೇಂದ್ರೀಕೃತವಾಗಿ ಈ ಒಂದು ಪ್ರಧಾನಮಂತ್ರಿಗಳ ಒಂದು ಕಾರ್ಯಕ್ರಮವನ್ನ shivamogga ದಲ್ಲಿ ಆಯೋಜನೆಯನ್ನ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದಿಂದ ಈಗಾಗಲೇ ಸಂದೇಶ ಬಂದಿದೆ. ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಾದ್ಮೇಲೆ ಈಗ ತಾನೇ ಒಂದು ಮತ್ತೊಮ್ಮೆ ಕೇಂದ್ರದಿಂದ ಬಂದಂತ ಒಂದು ಸಂದೇಶ 18 ಕೂಡ ಆಗ್ಬೋದು, ಮಧ್ಯಾಹ್ನದೊಳಗೆ ಮತ್ತೊಮ್ಮೆ ನಿಮಗೆ ಫೈನಲೈಸೇಷನ್ ಮಾಡ್ತೀವಿ ಅಂತೇಳಿ ಈಗ ಮತ್ತೆ ಫೋನ್ ಮುಖಾಂತರ ಸಂದೇಶ ಬಂದಿದೆ. ಹಾಗೆ ಈ ಸಂದರ್ಭದಲ್ಲಿ ಕ್ಷಮೆಯನ್ನು ಕೂಡ ನಿಮ್ಗೆ ಕೇಳ್ತಾ, 17 ಅಥವಾ 18 ಈ ಎರಡು ದಿನದಲ್ಲಿ 90% 17, ಇನ್ನು 10% 18 ಆಗ್ಬೋದು ಅಂತೇಳಿ ಈಗ ತಾನೇ ಸಂದೇಶ ಬರ್ತಾ ಇದೆ. ಸ್ವಲ್ಪ ಗೊಂದಲ ಇದೆ, ಆದರೆ ಬರೋದಂತೂ ನಿಜ. ಈ ಎರಡು ದಿನಾಂಕದಲ್ಲಿ ಆಗ್ಬೋದು ಅಂತ ಹೇಳಿ ಆಗಿದೆ. ಈಗ ಮತ್ತೊಮ್ಮೆ ಸಂದೇಶವನ್ನ ನಮ್ಮ ಪಕ್ಷದ ರಾಜ್ಯದ ಜನರಲ್ ಸೆಕ್ರೆಟರಿ ಗೌರವಂತ ಪ್ರೀತಮ್ ಗೌಡ್ರು ಮತ್ತೆ ಸಂದೇಶವನ್ನ ಕಳಿಸಿದ್ದಾರೆ. 18ನೇ ತಾರೀಕು ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಅಧಿಕೃತವಾದಂಥ ಮಾಹಿತಿ ಈಗ ಮತ್ತೆ ಬಂದಿದೆ. ಹಾಗಾಗಿ ಮತ್ತೆ ಯಾವುದೇ ಗೊಂದಲ ಇಲ್ಲ. 17 ಮತ್ತು 18 ಎರಡು ದಿನಾಂಕದ ಪ್ರಶ್ನೆ ಇಲ್ಲ. 18ನೇ ತಾರೀಕು ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಇದೇ ನಮ್ಮ ಅಲ್ಲಮ ಪ್ರಭುಗಳ ಮೈದಾನದಲ್ಲಿ ಅಭೂತಪೂರ್ವದಂಥ ಒಂದು ಕಾರ್ಯಕ್ರಮ. ಸುಮಾರು ನಮ್ಮ ಜಿಲ್ಲೆಯಿಂದಲೇ 1.25 ಲಕ್ಷಕ್ಕಿಂತ ಹೆಚ್ಚಿನ ಜನ ಯೋಚನೆಯನ್ನು ಮಾಡ್ತಾ ಇದ್ವಿ. ಅಕ್ಕಪಕ್ಕದ ಜಿಲ್ಲೆಗಳಿಂದ ಸುಮಾರು 3ರಿಂದ 4 ಲಕ್ಷ ಗ್ಯಾದರಿಂಗ್ ಆಗ್ಬೋದು ಅಂತೇಳಿ ಈಗಾಗಲೇ ಚಿಂತನೆಯನ್ನು ಮಾಡಿದ್ದೀವಿ. ಹಾಗಾಗಿ ಈ ಮೈದಾನನೂ ಕೂಡ ನಮಗೆ ಸಾಲ್ತಾ ಇಲ್ಲ. ನೇರವಾಗಿ ಇಲ್ಲಿ ಹಬ್ಬ ಬಂದ್ರೆ ನಾವು 2 ಲಕ್ಷ ಚೇರ್ ಹಾಕ್ಬೋದು. ಮತ್ತೆ ಈ ಒಂದು ಜೈಲಿನ ಪಕ್ಕದಲ್ಲಿ LED screen ಅನ್ನ ಹಾಕಿ ಅಲ್ಲೂ ಕೂಡ ಪರದೆಯನ್ನ ಇಟ್ಟು ಅದ್ರ ಮುಖಾಂತರ ಸಾರ್ವಜನಿಕರಿಗೆ ಮೋದಿಜಿಯವರ ದರ್ಶನವನ್ನು ಕೊಡ್ಬೋದು ಅಂತೇಳಿ ಈಗ ತಾನೇ ನಡೆದಂತ ಪೂರ್ವಭಾವಿ ಸಭೆಯಲ್ಲಿ ಚಿಂತನೆಯನ್ನ ಮಾಡುವಂತ ಪ್ರಯತ್ನ ಆಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಒಂದು ಸೌಭಾಗ್ಯ, ಈ ಶರಣರ ನಾಡಿಗೆ Shivappa Nayaka ನ ಒಂದು ಆಡಳಿತ ನಡೆಸಿದಂಥ ನಮ್ಮ shivamogga ಕ್ಷೇತ್ರಕ್ಕೆ ಮೊದಲನೇ ಒಂದು ಕಾರ್ಯಕ್ರಮ ಗೌರವಂತ ಪ್ರಧಾನಮಂತ್ರಿಗಳು ಆಗಮಿಸ್ತಾ ಇರೋದು ಮತ್ತೊಮ್ಮೆ ಸಂತೋಷವನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು. ಇದಕ್ಕೆ ಬೇಕಾದಂತ ಒಂದು ಪಬ್ಲಿಸಿಟಿಯನ್ನ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ತಿಳಿಸುವಂತ ಪ್ರಯತ್ನವನ್ನು ಕೂಡ ತಾವೂ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಂತ, ಮತ್ತೊಮ್ಮೆ ಇಂಥ ಒಂದು ಹಬ್ಬದ ಸಂದರ್ಭದಲ್ಲೂ ಕೂಡ ಕರೆದಂತ ಪತ್ರಿಕಾಗೋಷ್ಠಿಗೆ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಈಗ ತಾನೇ ಭೂಮಿ ಪೂಜೆ, ಈ ಮಂಟಪವನ್ನ ಕಟ್ಟುವಂತ ಒಂದು ಜಾಗಕ್ಕೆ ಭೂಮಿ ಪೂಜೆಯನ್ನು ಕೂಡ ಈಗ ಎಲ್ಲ ನಮ್ಮ ಹಿರಿಯರು ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯ ಆಗಿದೆ. ಈ ಒಂದು ಶುಭ ಮುಹೂರ್ತದಲ್ಲಿ ಚುನಾವಣೆಯ ತಯಾರಿಯ ಒಂದು ಮೊದಲನೇ ಒಂದು ಪೂಜೆ ಕಾರ್ಯಕ್ರಮ ಅಂದ್ರೂ ಕೂಡ ತಪ್ಪಾಗ್ಲಾರದು. ಇದೇ ಒಂದು 15 ದಿನ ಕೆಳಗೆ ನಮ್ಮ ಲೋಕಸಭಾ ಕಚೇರಿಯ ಒಂದು ಪೂಜೆ ಕಾರ್ಯನೂ ಕೂಡ ಆಗಿತ್ತು. ತದನಂತರ ಅನೇಕ ನಮ್ಮ ಪಕ್ಷದ ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳು, ಪೂರ್ವ ತಯಾರಿ, ಚುನಾವಣೆಗೆ ಎಲ್ಲ ರೀತಿಯಂತ ಸಿದ್ಧತೆಗಳು ನಡೀತಾ ಇದೆ. ಅದರ ಒಂದು ಇನ್ನೊಂದು ಹೆಜ್ಜೆ ಇವತ್ತಿನ ಗೌರವ ಪ್ರಧಾನಮಂತ್ರಿಗಳ ಒಂದು ಕಾರ್ಯಕ್ರಮ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮ್ಮ ಮುಖಾಂತರ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು. ಇವತ್ತು ಪ್ರಧಾನಮಂತ್ರಿಗಳು ಇಷ್ಟೊಂದು ಅನುದಾನ ನಮ್ಮ